Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು ಒಂದು chutney ಮಾಡಿ ತೋರ್ಸಾಕತ್ತೇನಿ ನಿಮಗೆ. ಇದು ಯಾವುದಂದ್ರೆ heerekai chutney. ಮತ್ತು ಈಗ ಬಿಸಿಲು ಭಾಳ ಐತಿ, ಮತ್ತು ಯಾವ್ದಾರು ಒಂದು chutney ತಿನ್ಬೇಕು ಅನ್ನಿಸ್ತೈತಿ, ಊಟ ಹೋಗಂಗಿಲ್ಲ, ಸೇರೋದಿಲ್ಲ ಊಟ. ಮತ್ತು ಟೊಮ್ಯಾಟೊ chutney, heerekai chutney, ಯಾವುದೋ ಒಂದು chutney ಮಾಡ್ಕೊಂಡು ತಿಂದರು ಚಪಾತಿ ಜೊತೆ, ರೊಟ್ಟಿ ಜೊತೆ ರುಚಿ ಆಗ್ತೈತಿ, ಊಟ ಜಾಸ್ತಿ ಹೊಕ್ಕೈತಿ. ಒಂದು ಸ್ವಲ್ಪ ಜಾಸ್ತಿ ಖಾರ ಹಾಕಿ ಮಾಡ್ರೆ ಭಾಳ ರುಚಿ ಆಕ್ಕೈತಿ. ಮತ್ತು ಇದು ಹೀರೆಕಾಯಿ, ಒಂದು ಹೀರೆಕಾಯಿ ಇಟ್ಕೊಂಡೇನಿ. ಇದನ್ನು ಮ್ಯಾಗಿಂದ ಏನು ತಿಳಲು ತೆಗಿಯಂಗಿಲ್ಲ ನಾನು. ಮತ್ತು ಈಗ ಇದನ್ನು ಹೆಂಚೆ ಇದಕ್ಕೆ ಸಾಮಗ್ರಿಗಳು ಏನು ಬೇಕು ಮಾಡೋ ವಿಧಾನನೂ ಹೇಳ್ತೀನಿ ನೋಡಿ. ಹೀರೆಕಾಯಿ ಹಿಂಗೆ ಗಾಲಿಗತೆ ಹೆಂಚ್ತೇನೆ. ನಾ ಒಂದು ಸ್ವಲ್ಪ ಇಳ್ಗಿಲ್ಲನ ಹೆಂಚೋದು ರೂಢ ಐತಿ, ಚಾಕುಲಿ ಅಷ್ಟು ರೂಢ ಇಲ್ಲ ನನಗೆ. ಮತ್ತು ಇದು ಹೀರೆಕಾಯಿ ಏನಿರ್ತೈತಿ ಒಂದು ಸ್ವಲ್ಪ ಬಾಯಾಗ ಹಾಕ್ಕೊಂಡು ನೋಡಬೇಕು, ಯಾಕಂದ್ರೆ ಯಾವಾಗೂ ಹೀರೆಕಾಯಿ ಕಹಿ ಇರ್ತೈತಿ. ಯಾವುದೋ ಕಾಯಿಪಲ್ಲೆ ಮಾಡಲಿ ನೀವು, chutney ಮಾಡಲಿ, ಯಾವುದೂ ಒಟ್ಟು ಬಾಯಾಗ ಹಚ್ಕೊಂಡು ನೋಡೇನ ಮತ್ತು ಮಾಡಬೇಕು. ಎಲ್ಲ ಎಲ್ಕ ವೇಸ್ಟ್ ಆಕ್ಕತಿ ಸಾಮಾನು ಹಾಕಿದ್ದು ಬಾಯಾಗ ಕಹಿ ಇತ್ತಂದ್ರೆ. ನೋಡಿ, ಇದನ್ನು ಹೆಂಚ್ಕೊಂಡೇನಿ ಹಿಂಗೆ. ಮತ್ತು ಈಗ ಇದನ್ನು ಮಾಡೋದು ತೋರಿಸ್ತೀನಿ, ಸಾಮಗ್ರಿಗಳನ್ನು ತೋರಿಸ್ತೀನಿ ನೋಡಿ. ಹೀರೆಕಾಯಿ ಚಟ್ನಿಗೆ ಏನು ಸಾಮಗ್ರಿಗಳು ಬೇಕಂದ್ರೆ ಈರುಳ್ಳಿ ಬೇಕು. ಒಂದು ಈರುಳ್ಳಿ ಹೆಂಚ್ಕೊಂಡೇನಿ, ಕರಿಬೇವು ಹೆಂಚ್ಕೊಂಡೇನಿ, ಮತ್ತು 4 ಮೆಣಸಿನ್ಕಾಯಿ ಇಟ್ಕೊಂಡೇನಿ ನಮ್ಮೂರದ. ಯಾಕಂದ್ರೆ ಬಾಯಾಗ ಖಾರ ಉಪ್ಪು ಜಾಸ್ತಿ ಇದ್ರೆ ಮನ್ಯಾಗ ಗಂಡು ಮಕ್ಳಿಗೆ ಎಲ್ಲರಿಗೂ ಸೇರ್ತತಿ ತಿನ್ನಾಕ, ಸಪ್ಪಗ ಮಾಡ್ರೆ ಸೇರಂಗಿಲ್ಲ ಅವ್ರಿಗೆ. ಮತ್ತು ಇದು ಶೇಂಗಾ ಕಾಳು ಒಂದು ಸ್ವಲ್ಪ ಇಟ್ಕೊಂಡೇನಿ. ಮತ್ತು ಇದು ಕೊತ್ತಂಬರಿ, ಇದು ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಇದು ಬೆಲ್ಲ ಇಟ್ಕೊಂಡೇನಿ. ಮತ್ತು ಇದು ಹಿಂಗ, ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ. ಮಾಡೋದು ತೋರಿಸ್ತೇನೆ ನೋಡಿ. ಇಲ್ಲಿ ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಅರ್ಧ ಚಮಚ, ಈ ಚಮಚಲಿ ಒಂದು ಅರ್ಧ ಚಮಚ ಎಣ್ಣೆ ಹಾಕಿದ್ದೇನೆ. ಈಗ ಅದ್ರಾಗ ಹೀರೆಕಾಯಿ ಹಾಕೇನಿ. ಸ್ವಲ್ಪ ಹುರಿತೇನೆ ಅವನ್ನ. ನೋಡಿ, ಸ್ವಲ್ಪ ಹುರಿದಾವು. ಈಗ ಹಸಿಮೆಣ್ಸಿನ್ಕಾಯಿ ಹಾಕೇನಿ. ಮತ್ತು ಇವು ಶೇಂಗಾ ಕಾಳು ಅದಾವಲ್ಲ, ಅವನ್ನ ಶೇಂಗಾ ಕಾಳು ಹಾಕೇನಿ, ಕರಿಬೇವು ಹಾಕೇನಿ, ಈರುಳ್ಳಿ ಹಾಕೇನಿ. ಅಷ್ಟು ಎಲ್ಲ ಒಮ್ಮೆ ಹಾಕ್ತೇನೆ. ಹಾಕಿ ಚಲೋ ತಂಗೆ ಹುರಿತೇನೆ.
ನೋಡಿ, ಹುರಿದೇನಿ. ಸ್ವಲ್ಪ ಕೊತ್ತಂಬರಿ ಹಾಕೇನಿ. ಜೀರಿಗೆ ಅರ್ಧ ಸ್ಪೂನ್ ಹಾಕತ್ತೀನಿ ಕೈಲೇ. ಸ್ವಲ್ಪ ಹಿಂಗೆ ಹಾಕೇನಿ ಅರ್ಧ ಸ್ಪೂನ. ಅರ್ಶಿಣ ಪುಡಿ ಈ ಸ್ಪೂನ್ಲೆ ಅರ್ಧ ಸ್ಪೂನ್ ಹಾಕತ್ತೀನಿ. ಇದು ಬೆಳ್ಳುಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕೈಲಿ ಹಾಕ್ತೀನಿ, ದಪ್ಪ ಉಪ್ಪು ಹಾಕತ್ತೀನಿ. ಮತ್ತು ಇದು ಬೆಲ್ಲ. ಇದು ಈಗ ಹುರಿದತಿ. ಸ್ವಲ್ಪ ಮುಚ್ಚಳ ಮುಚ್ತೇನೆ, ಉಮ್ಕೊಂಡಾಗ ಹಂಗೆ ಆಕತ್ತಲ್ಲ. ಮುಚ್ಚಳ ಮುಚ್ಚಿ chutney ಕುಟ್ಟುದ ತೋರಿಸ್ತೇನೆ ನಿಮಗೆ. ಈ ಟೈಪ್ ಮಾಡಿ ನೋಡಿ ನೀವು, chutney ಭಾಳ ರುಚಿ ಆಕತಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೆ ಮಂದಿಯೆಲ್ಲ. ನೋಡಿ, ಮುಚ್ತೇನೆ, ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ ಹೆಂಗೆ ಉಮ್ಕೊಂಡಂಗೆ ಆಗೈತಿ, ಎಷ್ಟು ಗ್ರೀನ್ ಗ್ರೀನ್ ಚಂದ ಆಗೈತಿ. ಈಗ ಕುಟ್ಟೋದ ತೋರಿಸ್ತೇನೆ. ನೋಡಿ, ನಾನು ಕಲ್ಲಾಗ ಕುಟ್ತೇನೆ. ಕಲ್ಲಾಗ ಯಾಕೆ ಕುಟ್ತೇನೆ ಅಂದ್ರೆ ಕಲ್ಲಾಗಿಂದ ರುಚಿ ಹತ್ತೈತಲ್ಲ, ಅದಕ್ಕೆ ನಾ ಕಲ್ಲಾಗ ಕೊಡ್ತೇನೆ. ಯಾವಾಗೂ ಟೊಮೆಟೊ chutney, heerekai chutney, ಯಾವುದೇ ಒಂದು ಏನೋ chutney ಕುಟ್ರೂ ಕಲ್ಲಾಗ ಕುಟ್ತೇನೆ. ಕುಟ್ಟೆ ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ ಎಷ್ಟು ಸ್ವಲ್ಪ ಭಾಳ ಸಣ್ಣ ಜಜ್ಜಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ರೊಟ್ಟಿ ಜೊತೆ ಚಪಾತಿ ಜೊತೆ ಮಾಡಿ ತಿನ್ನಿ ನೀವು, ಭಾರಿ ಮಸ್ತ್ ಆಗ್ತತಿ. ನೋಡಿ, ರೆಡಿ ಆಗೈತಿ, ತೆಗಿತೇನೆ. ನೋಡಿ, heerekai chutney ರೆಡಿ ಆಗೈತಿ. ಸರ್ವ್ ಮಾಡಿದ್ದೇನೆ. ಸ್ವಲ್ಪ ಬಾಯಾಗ ಹಾಕೊಂಡು ನೋಡ್ತೇನೆ, ಯಾಕಂದ್ರೆ ನನಗೆ ಮಾಡೋ ಮುಂದನ ಬಾಯಾಗ ನೀರು ಬರತ್ತಾವ, ಅಷ್ಟು ಚಲೋ ಆಗೈತಿ. ಹಾಂ, ಭಾರಿ ಮಸ್ತ್ ಆಗೈತಿ heerekai chutney. ಖಾರ ಖಾರ ಆಗೈತಿ. ಜೀರಿಗೆ ಅದ್ರಾಗ ಬಾಯಾಗ ಸಿಗಾಕತ್ತೈತಿ, ಶೇಂಗಾ ಕಾಳನ್ನು ಬಾಯಾಗ ಸಿಗ್ತೈತಿ ತಿನ್ನಾಕ. ಸ್ವಲ್ಪ ದಪ್ಪನ ಕುಟ್ಟಬೇಕು, ಮೊಟ್ಟೆ ಕುಟ್ರನ ಚಲೋ ಆಕ್ಕತಿ ಅದು heerekai chutney. ಭಾಳ ಸಣ್ಣ ಕುಟ್ಟಬಾರ್ದು. ನೀವು ಮಾಡಿ ನೋಡಿ heerekai chutney. ಈ ಹೀರೆಕಾಯಿ ಚಟ್ನಿಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.